Holenarasipura Omni Active Health Technologies company ಚಂಡುಹೂ ಖರೀದಿಸಿದರೂ ಪಾವತಿ ನೀಡದ ಹಿನ್ನೆಲೆಯಲ್ಲಿ ವಿವಿಧ ಜಿಲ್ಲೆಗಳ ರೈತರು ಹಾಸನದಲ್ಲಿ ಕಂಪನಿ ಮುಂದೆ ಅನಿರ್ದಿಷ್ಟಾವಧಿ ಪ್ರತಿಭಟನೆಯನ್ನ ಆರಂಭಿಸಿದ್ದಾರೆ. ರೈತರು ಪಾವತಿ ಖಚಿತಪಡಿಸಬೇಕು, ಇಲ್ಲದಿದ್ದರೆ ಹೋರಾಟ ಮುಂದುವರಿಸುತ್ತದೆ. ಕಂಪನಿಯ ಎಂಡಿ ಸ್ಥಳಕ್ಕೆ ಬಂದು ಸ್ಪಷ್ಟನೆ ನೀಡಬೇಕು ಅಂತ ಹರಪನಹಳ್ಳಿಯ ಕುಬೇರಪ್ಪ ಮತ್ತು ಇತರರು ಆಗ್ರಹ ವ್ಯಕ್ತಪಡಿಸಿದರು.
ನಾವು ಕುಬೇರಪ್ಪ ಮುಸ್ರಿ ಅಂತೇಳಿ, ನಾವು ಓಮ್ನಿ ಆಕ್ಟಿವಿಂದ ನಾವು ಚೆಂಡು ಹೂವಿನ ಬೀಜ ತೊಗೊಂಡು, ನಾವು ಎಫ್ಸಿಗಳಾಗಿದ್ದು ಚೆಂಡು ಹೂವಿನ ಬೀಜ ಔಷಧಿ ಎಲ್ಲ ತೊಗೊಂಡಿದ್ದು.
ಚಾನಲ್
ಅವರು ಸರಿಯಾಗಿ ಇದು ಕಂಪ್ನಿಯವರು ಹೂ ತೊಗೊಳ್ತಾ ಇಲ್ಲ. ಆಮೇಲೆ ನಮ್ಮ ಹೂ ತೊಗೊಂಡಿದ್ದಕ್ಕೆ ನಮ್ಮ ರೈತರಿಗೆ ಪೇಮೆಂಟ್ ಮಾಡ್ತಾ ಇಲ್ಲ. ನಮಗೆ ಇಷ್ಟೆಲ್ಲ ತೊಂದರೆ ಆಗ್ತೈತಿ.
ಪೇಮೆಂಟ್ ಮಾಡಿದ್ರೆ ಹೂ ತಗೊಂತಿಲ್ಲ.
ಅವ್ರು ಮಾತಾಡಿ, ಹೇಳಿ ಹೇಳಿ.
ಪೇಮೆಂಟ್ ಮಾಡುವಲ್ರು. ಆಮೇಲೆ ಹೂ ಸರಿಯಾಗಿ ತಗೋವಲ್ರು. ಅರ್ಧ ಹೂ ತೊಗೊಂಡಿದ್ದಾರೆ, ಅರ್ಧ ಹೂ ಈಗ ಬೇಡ ಅಂತ ನಿಂತ್ಕೊಂಡಿದ್ದಾರೆ. ಆಮೇಲೆ ನಮ್ಗೆ ಅಡ್ವಾನ್ಸ್ ಕೊಟ್ಟಿದ್ದ ದುಡ್ಡು ಅಂಕರು ಅಷ್ಟು ಎಲ್ಲ ಕಟ್ ಮಾಡ್ಕೊಂಡು ರಿಕವರಿ ಮಾಡ್ಕೊಂಡು ಈಗ ಹೂ ಬೇಡ ಅಂತಿದ್ದಾರೆ.
ರಿಕವರಿ ಆ ಒಂದು
ಅಲ್ಲ, ನೀವು ಹೂವು ಎಲ್ಲಿಂದ ತರ್ತಾ ಇದ್ದೀರಾ?
ನಾವು ಹಾವೇರಿ.
ಅವ್ರು ಮಾತಾಡ್ತಾರೆ ಹಾವೇರಿ. ನೀವು ಹೂವೆಲ್ಲ ಕೊಂಡ್ಕೊ ಬರೋದಾ ನೀವು?
ನಾವು ಹಾವೇರಿ ಕೊಂಡಗಲ್. ನಾವು ಈ ಕಂಪ್ನಿ ಬೀಜ ಕೊಟ್ಟಿತ್ತು. ಆ ಬೀಜದಿಂದ ರೈತರಿಗೆ ಕೊಟ್ಟು ನಾವು ರೈತರ ಕಡೆಯಿಂದ ನಾವು ಹೂ ಖರೀದಿ ಮಾಡ್ತಾ ಇದ್ದೇವೆ.
ಖರೀದಿ ಮಾಡಿ ಇಲ್ಲಿ ಕೊಡ್ತೀರಾ ಕಂಪನಿಗೆ?
ಅವು ಈ ನಮ್ಮ ಕಂಪ್ನಿ ಕೊಡ್ತಾ ಇದ್ದೀವಿ.
ಎಷ್ಟು ದಿನ ಕೊಡ್ಬೇಕು ಅವ್ರು? ಎಷ್ಟು ದಿನ ದುಡ್ಡು ಕೊಡ್ಬೇಕು ಅವರು?
ಇನ್ನು ಈಗ ಅರ್ಧ ಪೇಮೆಂಟ್ ಆಗಿಲ್ಲ.
ಒಬ್ಬೊಬ್ರಿಗೆ ಒಂದು 15 15 ಲಕ್ಷ ಕೊಡ್ಬೇಕು.
ಅವ್ರು ಮಾತಾಡ್ತಾರೆ, ಅವ್ರು ಮಾತಾಡ್ತೀವಿ ಅಂತ ಹೇಳಿ.
ಈಗ ಕೊಟ್ಟಿದ್ದು ಒಂದು ಫಾರ್ಮರಿಂದ ನಾವು 1 ಎಕರೆ ಮಾಡಿಸಿದ್ದೇವೆ ಅಂದ್ರೆ ಈಗ 2-2 ಟನ್ ಹೂ ಹೋಗಿದೆ. ಆ 2 ಟನ್ನಿಂದ ಹೂವನ್ನು ಸರಿಯಾಗಿ ಬಂದಿಲ್ಲ. ಇನ್ನೂ 5-6 ಟನ್ ಹೂವು ಒಂದೊಂದು ಎಕರೆದೊಳಗೆ ಉಳಿದೈತೆ ನಮಗೆ.
ಕೊಳ್ತೋಗ್ತಾ ಇದೆ, ತಗೊಂತ ಇಲ್ಲ.
ಹಾಂ, ತಗೊಂಡಿಲ್ಲ. ಈಗ ತಗೊಂಡ್ರೆ ಒಂದಿನ ಒಂದು ಇಲ್ಲಿ ನಮ್ದೆಲ್ಲ ಸ್ಟಾಕ್ ಪಾಯಿಂಟು ಎಲ್ಲ ಫುಲ್
ಕಾರಣ ಇವ್ರೇನ್ ಹೇಳ್ತಾರೆ?
ಎಲ್ಲ ಮುಗ್ದು
ಆಗಿದ್ದಾವೆ, ನಮ್ಗೆ ಇದು ಆಗ್ಬಾರ್ದು ಅಂತ ಹೇಳ್ತಾರೆ. ಆಮೇಲೆ ಸರಿಯಾಗಿ ನಮ್ಗೆ ಇವತ್ತು ಹೂವು ಹರೀರಿ ಅಂತ ಹೇಳೋದು ರೈತರಿಗೆ, ಸಾಯಂಕಾಲ ತಗೋವಾಗ ತರಬಾರ್ದು ಅಂತ ಹೇಳೋದು. ಹಿಂಗೆಲ್ಲ ಮಾಡಿದ್ರೆ ನಾವು ಏನು ಇಲ್ಲೆಲ್ಲ ತೊಂದರೆ ಅನುಭವಿಸಾಕತ್ತಿದ್ದೇವೆ. ಎಫ್ಸಿಗಳಿಗೆಲ್ಲ ರೈತರು ತೊಂದರೆ ಮಾಡ್ತಾ ಇದ್ದಾರೆ. ಅದ್ರ ಸಲುವಾಗಿ ದಯವಿಟ್ಟು ಎಲ್ಲ ಇವ್ರು ನಮಗೆಲ್ಲ ಡಿಸಿಗಳಿಗೂ ನಾವು ಬೇಡ್ಕೊಂಡ್ವಿ. ನಮಗಿರುವಂಥ ಸಾಹೇಬ್ರು ಯಾರು ನಮ್ಗೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ನಮ್ಮ ಮೇಲಿನ ಮೇಲಿನ ಸಾಹೇಬರು, ನಮ್ಮ ಕಂಪ್ನಿ ವತಿಯಿಂದ ಇರೋರು ಯಾರು ನಮ್ಮ ಇದಕ್ಕೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಅದಕ್ಕಾಗಿ ನಾವೆಲ್ಲ ಇಲ್ಲಿ ಸೇರ್ಕೊಂಡು ಕಂಪ್ನಿಗೆ ಬಂದಿದ್ದೇವೆ ನಾವು.
ಇವೆಲ್ಲ ಹಾವೇರಿಯಿಂದ.
ಹಾವೇರಿ,
ಅವ್ರ
ಹಾವೇರಿ, ದಾವಣಗೆರೆ,
ಹೇಳಿ ಹೇಳಿ, ಹೆಸರು ಹೇಳಿ.
ಅದೇ ಹಾವೇರಿ, ದಾವಣಗೆರೆ, ಹರಪನಹಳ್ಳಿ, ವಿಜಯನಗರ, ಐದು ಐದು ಡಿಸ್ಟಿಕ್ನವ್ರು ಅದಾವ್ರಿ ನಾವು.
ಅಲ್ಲಿಂದ ಹೂ ತರ್ಸ್ಕೊಂತಾರೆ.
ಅಲ್ಲಿಂದ ನಮ್ಮ ಎಲ್ಲ ಇವರೆಲ್ಲ ಅಷ್ಟೂರು ಹೌದ್ರಿ, ಎಫ್ಸಿಗಳು ಕಂಪ್ನಿ ಕೆಲಸ ಮಾಡೋರು.
ಎಷ್ಟು ಜನ ಇದ್ರು ಅಂದಾಜು ನೀವು?
ಈಗ ಒಂದು 200 ಜನ ಅದೇವ್ರಿ.
200 ಜನ ಇದ್ರ?
200 ಜನ ಇದೀವಿ.
ಹಾಂ,
200 ಜನ. ಮುಂದೆ ಏನ್ ಮಾಡ್ಬೇಕು ಅಂತೀರಿ ಈಗ?
ಮುಂದೆ ಏನ್ರಿ, ನಮಗೇನು ಪರಿಹಾರ ಕೊಡ್ತಾರ ನೋಡೋಣ್ರಿ.
ಅವ್ರು
ಏನು ಅವ್ರು ಹೆಂಗ ನಮ್ಗೆ ಗೈಡೆನ್ಸ್ ಕೊಡ್ತಾರ ಆ ಪ್ರಕಾರ ನಮಗೆ ಎಲ್ಲ ನಮ್ಮ ಪ್ಲಾಟ್ ಮುಗಿಯೋವರೆಗೂ 1 ಕೆಜಿ ಹೂ ಇದ್ರು ತೊಗೊಂಡು ಹೋಗ್ಬೇಕು.
ಹೌದು,
ಅದು ಸರಿಯಾಗಿ ರೊಕ್ಕ ಕೊಡಬೇಕು. ಆಮೇಲೆ ನಮಗೆ ಏನೇ ಇದ್ರು ನಮ್ಗೆ ಯಾವುದು ರೈತರ ಕಡೆಯಿಂದ ನಮ್ಗೆ ಯಾವುದು ತೊಂದರೆ ಬಂದಿರಬಾರ್ದು.
ಪೇಮೆಂಟ್
ಆ ಥರ ನಮ್ಗೆ ಅಗ್ರಿಮೆಂಟ್ ಮಾಡಿಕೊಡ್ಬೇಕ್ರಿ.
ಅಗ್ರಿಮೆಂಟ್ ಪ್ರಕಾರ ಹೂ ತಗೋಬೇಕು.
ಹಾಂ, ಏನು
ನೀವು ಹೋಗಲ್ಲ ಅಲ್ಲಿವರೆಗೂ? ಇಲ್ಲೇ ಕುತ್ಕೊಂತೀರಾ?
ನಾವ್
ನಾವು ಅಲ್ಲಿವರೆಗೆ ನಾವು ಇಲ್ಲೇ ಇರ್ತೇವೆ. ನಾವೆಲ್ಲ ವ್ಯವಸ್ಥೆ ಮಾಡ್ಕೊಂಡು ಬಂದ್ಬಿಟ್ಟೇವೆ.
ನಿಮ್ಮ ಹೆಸರು?
ಕುಬೇರಪ್ಪ ಅಂತೇಳಿ.
ಒಂದ್ ನಾಲ್ಕೈದು ಜನ ಹೆಸರು ಹೇಳಿ ಹೆಂಗೆ.
ಕುಬೇರಪ್ಪ, ಪುಟ್ಟಪ್ಪ.
ಅವ್ರು ಹೇಳ್ತಾರೆ.
ರಮೇಶಣ್ಣ, ಇನ್ನು ಸುರೇಶ, ಭಾಳ ಮಂದಿ ಅದಾರ. ಬಸವರಾಜು, ಚೌಡೇಶ.
ಕಿರಣ್ ಕುಮಾರ್ ಬಿಳ್ಚೋಡು.
ಪ್ರತಿಭಟನೆಯಲ್ಲಿ ವಿವಿಧ ಜಿಲ್ಲೆಗಳಿಂದ ಬಂದಿರುವ ಕುಬೇರಪ್ಪ, ಪುಟ್ಟಪ್ಪ, ರಮೇಶ್, ಸುರೇಶ್, ಬಸವರಾಜು, ಕಿರಣ್ ಕುಮಾರ್, ಚೌಡೇಶ್ ಇತರರು ಉಪಸ್ಥಿತರಿದ್ದರು.